ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇದು ಬಂದ್ಬಿಟ್ಟು ರಾಯರು ಜಪಕ್ಕೆ ಕೂತ್ಕೊಳ್ತಿದ್ದಂಥ ಕಟ್ಟೆ ಅಂತೆ. ಅದಕ್ಕೆ ಇಲ್ಲಿ ಬರ್ತದೆ ನೋಡಿ, ಶ್ರೀ ಗುರುರಾಯರ ಜಪದ ಕಟ್ಟೆ ಅಂತ. ಏನೇ ಇರ್ಬೋದು, ಆದರೆ ವಿಷಯ ಏನಂದರೆ ದುಡ್ಡಿನ ಮೇಲೆ ಜನಗಳಿಗೆ ದರ್ಶನ ಸಿಗೋದು ಅದು ನನಗೆ ಇಷ್ಟ ಇಲ್ಲ. ಅದು ಆ್ಯಕ್ಚುಲಿ ನನಗಂತಲ್ಲ, ಅದು ಆ್ಯಕ್ಚುಲಿ ಇರಬಾರ್ದು ಆ ಥರ. ಹೋಯಾ ಅಪ್ಪಿ ಅಂದೆ ಅಪ್ಪಿ ಅಪ್ಪಿ ಲೇ ಮುಲ್ದುಲೆ ಬಂಗಾರ ಚಾಕಿ ಹಾಯ್ ಮಲ್ಪ್ಲೆ. ಎಂಜ ಉಣಸು ಸಾಧಾರಣದ ಪ್ರಸಾದ ಅಂದು ನೋಡು ಆತೆ. ಅದೇ ಮಾಮಿ ಪ್ರಸಾದ ಅಂದು ನೋಡು ಒಂದು ನಮ್ಮನ ಸುಬ್ರಹ್ಮಣ್ಯ ಕಟೀಲ್ ಧರ್ಮಸ್ಥಳ ತಿಪ್ಪ ಅಂದು ಉಣಸು ಅಂಚ ತೋಣ ತಿರುಪತಿ ಎಡ್ಡೆ ಉಣಸು ಮುಲ್ಪದನ ಜೋರು. ಹಾಂ, ಪ್ರಸಾದ ಅಂದು ನೋಡು ಆತೆ. ಟೇಸ್ಟ್ ಏನು ಅಷ್ಟೊಂದಿಲ್ಲ, ಪರವಾಗಿಲ್ಲ, ಬಟ್ ರಾಯರ ಪ್ರಸಾದ ಅಂತ ಊಟ ಮಾಡಬೇಕಷ್ಟೇ, ಆ ಥರ ಚೆನ್ನಾಗಿದೆ. ಅಪ್ಪಿ ಅಪ್ಪಿ ಬದಲ್ನೆ ಮಗ ಅಬ್ಬು ನಿಲ್ಕ ನಿಲ್ಕ ತುಯ್ಯಾರು.
ನೀವು ತಗೊಳ್ಳಿ ಸರ್, ನಿಮ್ಮ ಕೈ ಮೇಲೆ ಬರ್ತದೆ, ನೀವು ತಗೊಳ್ಳಿ. ಪಾಪ ಸಾರು ಕೈ ಮೇಲೆ ಹೋಗಿ.
ಇದು ನೀವು ಕಳ್ಸಿರೋದಲ್ಲ, ಬುದ್ಧಿ ಕಳ್ಸಿರೋದು.
ವೆಂಕ್ ಬರಲ್ಲ ಹುಡುಗ.
ಗೊತ್ತುಂಟಾ? ಬಾಯ್ ಮಲ್ಪ್ಲೆ ಮಗ, ದೂರ ಹಿಡ್ದತ್ತ ಮುಟ್ಟಬೋದು ಬಲ್ಲೆ ಬಾಯಿಂದ ಈಗ ಪೋಡಿಗೆ ಒಂದು ನೀಲು ಹೋಗೋದತ್ತ. ಓಕೆ ಬಾಯ್, ಸರಿ ಸರ್. ಫುಲ್ ಬಿಸಿಲು ಆ್ಯಕ್ಚುಲಿ ತಡೆಯೋಕ್ಕಾಗ್ತಿಲ್ಲ ರಾಯಚೂರು. ಈ ಮಳೆಗಾಲದಲ್ಲೇ ಇಷ್ಟು ಬಿಸಿಲಿದೆ ಇಲ್ಲಿ. ಇನ್ನು ಬೇಸಿಗೆಗಾಲದ ಹೆಂಗೋ ದೇವರಿಗೆ ಗೊತ್ತು, ಬಟ್ ಫುಲ್ ಬಿಸಿಲಿದೆ, ನಿಲ್ಲಕ್ಕಾಗ್ತಿಲ್ಲ. ಓಕೆ, ಸೊ ನಮ್ಮ ಮಂಗಳೂರಿಗಿಂತ ಕೂಡ ತುಂಬ ಬಿಸಿದೆ ಇಲ್ಲಿ ಆ್ಯಕ್ಚುಲಿ. ಹಾಗೆ ಹೋಗ್ತಾ ಇದೀವಿ ಇವಾಗ ರೂಮ್ಗೆ. ದರ್ಶನ ಎಲ್ಲ ಆಯಿತು. ಇವಾಗ ಪಂಚಮುಖಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಬೆಂಗಳೂರು ಹೋಗೋದಂತ ಒಂದಿದೆ ಪ್ಲ್ಯಾನು. ನೋಡೋಣ, ಇವಾಗ ಸ್ವಲ್ಪ ಒಂದು ಗಂಟೆ ಮಲ್ಕೋಬೇಕು. ಒಂದು 2 ಗಂಟೆ ಹೊರಡಿ ಅಲ್ಲಿಂದ ಪಂಚಮುಖ ದೇವಸ್ಥಾನಕ್ಕೆ ಒಂದು 3 ಗಂಟೆ, 3-3:30ಗೆ ಬೆಂಗಳೂರಿಗೆ ಹೊರಡೋದು. ರಾತ್ರಿ ಒಂದು 12-1 ಗಂಟೆ ಆಗ್ಬೋದೇನೋ ಅನಿಸುತ್ತೆ ರೀಚ್ ಆಗುವಾಗ. ನೋಡೋಣ, ನಮ್ಮನ್ನು ಪಂಚಮುಖಿ ದೇವಸ್ಥಾನದ ಒಂದು ವೀಡಿಯೋ ಕಂಟೆಂಟ್ ಹಾಕ್ತೀನಿ ಅಲ್ಲಿ, ಹೆಂಗಿದೆ ಪಂಚಮುಖಿ ದೇವಸ್ಥಾನ ಅದಿದೆ ಅಂತ. ಸೊ ಆಯಿತು, ಮಂತ್ರಾಲಯಂದು ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾನಿದು ಆ್ಯಕ್ಚುಲಿ ಸೆಕೆಂಡ್ ಟೈಮ್ ಬರ್ತಿರೋದು. ನಮ್ಮ ವೈಫು ಹೋಗಬೇಕು ಹೋಗಬೇಕು ಹೋಗ್ಬೇಕು ಅಂತ ಹೇಳ್ತಾ ಇದ್ದು, ಹಾಗೆ ಸಡನ್ನಾಗಿ ಎತ್ಕೊಂಡು ಬಂದ್ವಿ. ಆಮೇಲೆ ಮನೆಯವ್ರು ಕೂಡ ಬೇರೆ ಫೋನ್ ಮಾಡಿದ್ವಿ ನಾವು, ಬರ್ತೀರಾ ಅಂತ. ಸೊ ನಮ್ಮ ಅಮ್ಮವ್ರು ಕೂಡ ಬಂದಿರಲಿಲ್ಲ, ನಮ್ಮ ಅತ್ತೆಯವರು, ಆಮೇಲೆ ಇನ್ನೊಬ್ರು ಅತ್ತೆಯವ್ರ ತಂಗಿ. ಸೊ ಇವ್ರನ್ನ ಮೂರು ಜನನು ಕೂಡ ಕರ್ಕೊಂಡು ಹೋಗಿದ್ವಿ. ಸೊ ದರ್ಶನ ತುಂಬ ಚೆನ್ನಾಗಿತ್ತು ನಮಗೆ. ಆಮೇಲೆ ಇಲ್ಲಿ ಛತ್ರದಲ್ಲಿ ಇದರಲ್ಲಿ ಮಠದಲ್ಲಿ ಒಂದು ಇದರಲ್ಲಿ ಕೂಡ ನಮಗೆ ಒಂದು ರೂಮ್ಸ್ ಎಲ್ಲ ವ್ಯವಸ್ಥೆ ಆಯಿತು. ಸೊ ಅದಕ್ಕೇನು ತೊಂದರೆ ಆಗಿಲ್ಲ. ಬಟ್ ಇಲ್ಲಿ ಸಮಸ್ಯೆ ಏನಂದರೆ ಸ್ವಲ್ಪ ಕಮಿಟಿ ಎಲ್ಲ ಚೆನ್ನಾಗಿಲ್ಲ ಇಲ್ಲಿ ಅನಿಸುತ್ತೆ. ಯಾಕಂದರೆ ನೀಟ್ ಆ್ಯಂಡ್ ಕ್ಲೀನ್ ಇಲ್ಲ, ಎಲ್ಲಂದ್ರಲ್ಲಿ ಜನಗಳು ಕಸ ಬಿಸಾಡ್ತಾರೆ. ಆಮೇಲೆ ಇವತ್ತು ಬೆಳಿಗ್ಗೆ ತುಂಗಾ ನದಿಯಲ್ಲಿ ಸ್ನಾನ ಮಾಡಬೇಕಂತ ನಾವು ಹೋಗಿದ್ವಿ. ಸೊ ಬಟ್ ಏನಂದರೆ ಫುಲ್ ಗಲೀಜು ಮಾಡಿ ಇಟ್ಟಿದ್ದಾರೆ ಎಲ್ಲ, ಬಟ್ಟೆ ಗಟ್ಟೆಗಳನ್ನೆಲ್ಲ ಬಿಸಾಡ್ತಾರೆ, ಫುಲ್ ಗಲೀಜು ಮಾಡಿಬಿಟ್ಟಿದ್ದಾರೆ. ಜನಗಳಿಗೆ ಏನು ಹೇಳಿದ್ರು ಅರ್ಥ ಆಗಲ್ಲ. ಡಸ್ಟ್ಬಿನ್ ಯೂಸ್ ಮಾಡಿ ಅಂತ ಕೇಳಿದ್ರು ಕೂಡ ಯೂಸ್ ಮಾಡಲ್ಲ. ಆಮೇಲೆ ಎಲ್ಲಿ ಕೂಡ ಬೋರ್ಡ್ ಇಲ್ಲ ಡಸ್ಟ್ಬಿನ್ ಯೂಸ್ ಮಾಡಿ ಅಂತ, ಜನಗಳಿಗೆ ಗೊತ್ತಾಗಲ್ಲ. ಅದಕ್ಕೆ ಸರಿಯಾಗಿ ಇವರು ಎಲ್ಲೂ ಕೂಡ ಬೋರ್ಡ್ ಕೂಡ ಹಾಕಿಲ್ಲ. ಸೊ ಆ ಥರ ಸ್ವಲ್ಪ ಅದೆಲ್ಲ ಸ್ವಲ್ಪ ಸಮಸ್ಯೆಗಳಿದ್ದಾವೆ. ಅದು ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ಓಕೆ, ನಾವು ಇವಾಗ ಹೊರಡ್ತಾ ಇದ್ದೀವಿ ಬ್ಯಾಂಗ್ಳೂರಿಗೆ. ಸೊ ಇವಾಗ ಮೋಸ್ಟ್ಲಿ ಒಂದು 9-10 ಗಂಟೆ ಆಗ್ಬೋದೇನೋ ರೀಚ್ ಆಗುವಾಗ. ನೋಡೋಣ, ಇನ್ನೊಂದು ಕಂಟೆಂಟ್ ಜೊತೆ, ಹೊಸ ಕಂಟೆಂಟ್ ಜೊತೆ, ಹೊಸ ವಿಷಯಗಳ ಜೊತೆ ಸಿಗೋಣ. ಅಲ್ಲಿ ತನಕ ಬಾಯ್. ಯಾವ ಬರ್ಚ್ ಬರ್ಚ್ ಫಸ್ಟ್ ಬಂದು ಅಲ್ಲಿ ಬೊಕ್ಕ ಕ್ಲಾರಿಟಿ ಜಿ ಬೇಲೆ ಊಲ. ತುಂಗಭದ್ರಾ ನದಿ.
ಇದು ತುಂಗಭದ್ರಾ ನದಿ. ಅವಾಗ ನಾವು ಒಂದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ವಿ ನಿಮಗೆ ತುಂಗಭದ್ರಾ ನದಿ ಬಗ್ಗೆ.
ನೀರೇನಿಲ್ಲ ಆಕ್ಚುಲಿ, ಈ ತನಕ ನೀರು ಇರಬೇಕಿತ್ತು.
ಸೊ ನೋಡಿ, ನೀರೇ ಇಲ್ಲ, ಯಾಕಂದ್ರೆ ಈ ಟೈಮಲ್ಲಿ ಆಕ್ಚುಲಿ ನೀರ್ ಇರ್ಬೇಕಿತ್ತು, ಆದ್ರೂ ನೀರಿಲ್ಲ. ಮಿಂಚು
ಸೀಟ್ ಬೆಲ್ಟ್ ಬೇಡ, ಸೀಟ್ ಬೆಲ್ಟ್
ಪೋಕ್ರಿ ಅಕ್ರಿ ಪೊಕ್ರಿ.
ತಿಮ್ಮಿರ ಅಮ್ಮ ಹೈವೇ ಬರೋ ಸೀಟ್ ಬೆಲ್ಟ್ ಬೈದೆ
ಪಂಚಮುಖಿ ಆಂಜನೇಯ ಟೆಂಪಲ್ಗೆ ನಾವಿವಾಗ ರೀಚ್ ಆದ್ವಿ.
ರೈಟ್ ಸೈಡ್
ಕಾಣಿಸ್ತಾ ಇದೆ ಪಂಚಮುಖಿ ಆಂಜನೇಯ.
Turn right, then turn left.
ಅಮ್ಮ ಮುಂಚುಂಡು ಕಾರದ ಸುಮಾರು ಜನ ಇದ್ದಾರೆ, ಗಾಡಿನೂ ಜಾಸ್ತಿ ಇದೆ, ಹಾಗಾಗಿ ರಶ್ ಇರ್ಬೋದೇನೋ.
ಪಾರ್ಕಿಂಗ್
ಪಾರ್ಕಿಂಗ್ ಎಲ್ಲಿ ಮಾಡುವುದು? ಏ ಅಲ್ಪೆತ್ತನು parking.
Turn left, then your destination.
Panchamukhi ದೇವಸ್ಥಾನದ ಹತ್ರ ಬಂದ್ವಿ ಇವಾಗ. ಪಂಚಮುಖಿ ಆಂಜನೇಯ ದೇವಸ್ಥಾನ ಅಂತ ತುಂಬ ಪವರ್ಫುಲ್ ಟೆಂಪಲ್. ಸೊ ಮಂತ್ರಾಲಯ ಹೋದವರು ಇಲ್ಲಿ ಬರಲೇಬೇಕು ಮ್ಯಾಂಡೇಟ್ರಿಯಾಗಿ. ಸೊ ನಮಗೆ ಅದು ಅಲ್ಲಿ ಹೊರಡುವಾಗ ಒಬ್ಬರು ಹೇಳಿದರು, ಸೊ ಅದಕ್ಕೆ ಇಲ್ಲಿ ಬರ್ತಾ ಇದ್ದೀವಿ. ಸೊ ಇನ್ನೊಂದು ಪ್ಲೇಸ್ ಇದೆ. ಸೊ ಇಲ್ಲಿ ಆದಮೇಲೆ ಇಲ್ಲಿ ಏನೆಲ್ಲ ಇದೆ ಅಂತ ತೋರಿಸ್ತೀನಿ. ಅದಾದಮೇಲೆ ನಾವು ಇನ್ನೊಂದು ಪ್ಲೇಸ್ ಇದೆ, ಅಲ್ಲೂ ಹೋಗ್ಬಿಟ್ಟು ಹೇಳ್ತೀವಿ. ಅದು ಅಲ್ಲೂ ಆ್ಯಕ್ಚುಲಿ ಹೋಗಲೇಬೇಕು ಮಂತ್ರಾಲಯಕ್ಕೆ ಬಂದವರು. ಹಾಗೆ ಇಲ್ಲಿ ಬೇರೆ ಸೊ ಆ ಕಡೆ ಒಂದು ಸಪ್ರೇಟಾಗಿ ಎಂಟ್ರಿ ಇದೆ. ಸೊ ಅಲ್ಲಿ 100 ರೂಪಾಯಿ ಕೊಟ್ಟರೆ ಡೈರೆಕ್ಟಾಗಿ ದೇವ್ರ ಹತ್ರನೇ ಕರ್ಕೊಂಡು ಹೋಗ್ತಾರಂತೆ. ಆಮೇಲೆ ನಾವೇ ಬರಬೇಕು, ದೇವ್ರ ಹತ್ರ ಹೋದ್ರೆ ನಾವೇ ನಮ್ಮಷ್ಟೇ ಬರಬೇಕು. ಸೊ ಆ ಥರ ಏನೊಂದು ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ದೇವ್ರ ಹತ್ರ ಡೈರೆಕ್ಟ್ ಎಂಟ್ರಿ ಅಂತೆ. ಎಲ್ಲ ಕಡೆ ಹೋದರೆ ಎಲ್ಲ ದೇವಸ್ಥಾನದಲ್ಲಿ ಇದೇ ಹಣೆ ಬರ ಆಯಿತು. ಏನು ಮಾಡೋದು ಹೇಳಿ? ಅದೇನು ದುಡ್ಡು ಕೊಟ್ಟು ಹೋಗ್ತಾರೋ, ಅದೇನಕ್ಕೆ ಮಾಡ್ತಾರೋ ದೇವರಿಗೆ ಗೊತ್ತು. ತಿರುಪತಿ ಅಂತ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ 300 ರೂಪಾಯಿ ಟಿಕೆಟ್ ಅಂತ ಮಾಡಿರ್ತಾರೆ. ಅದು ಸ್ಟಿಲ್ ಓಕೆ, ಯಾಕಂದರೆ ಅಲ್ಲಿ ಸೇರೋ ಕ್ರೌಡ್ಗೆಲ್ಲ ನಾವು ಅದನ್ನು ಅಪ್ರಿಷಿಯೇಟ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು. ಬಟ್ ಇಂಥ ಸಣ್ಣ ದೇವಸ್ಥಾನಗಳಲ್ಲಿ ಕೂಡ 100 ರೂಪಾಯಿ ಸಪ್ರೇಟಾಗಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದು ವಿಶೇಷ. ಇದು ಆ್ಯಕ್ಚುಲಿ ದುಡ್ಡು ಮಾಡೋಕ್ಕಿರೋ ಒಂದು ಸ್ಕೀಮ್ ಅಷ್ಟೇ, ಇದೇನಿಲ್ಲ ನೋಡಿ. ಅದು ಏನು ಮಾಡ್ತಾರೆ ಗೊತ್ತಾ, ಈ ಸಪ್ರೇಟಾಗಿ ಬರ್ತಾರಲ್ಲ 100 ರೂಪಾಯಿ ಕೊಟ್ಟೆಲ್ಲ, ಸೊ ಅವರಿಗೆ ಅಂತಲೇ ಬ್ಲಾಕ್ ಮಾಡಿ ಇಟ್ಟಿರ್ತಾರೆ. ಇದು ಬಂದುಬಿಟ್ಟು ಆರ್ಡಿನರಿ ಲೈನು, ಇದು ಬಂದುಬಿಟ್ಟು 100 ರೂಪಾಯಿ ಲೈನು. ಸೊ ಇವ್ರು ಹೋಗೋಕ್ಕಂತಾನೆ ಇದನ್ನು ಕಂಪ್ಲೀಟಾಗಿ ಬ್ಲಾಕ್ ಮಾಡ್ತಾರೆ. ಸೊ ಇದೇ ಸಮಸ್ಯೆ ಎಲ್ಲ ದೇವಸ್ಥಾನಗಳಲ್ಲಿ. ಒಂದು ವೇಳೆ ಈ ಥರ ಎರಡು ಇರ್ತಿರಿದ್ರೆ ಆರಾಮ್ಸೆ ಎಲ್ರಿಗೂ ಹೋಗ್ಬೋದಿತ್ತು. ಏನು ಮಾಡೋದು ಹೇಳಿ, ಇದನ್ನೆಲ್ಲ ಯಾರು ಕೇಳೋಕ್ಕಾಗಲ್ಲ, ಎಲ್ಲ ದೇವಸ್ಥಾನ ಅವ್ರವ್ರ ಕೈಯಲ್ಲಿರೋದಲ್ವ, ಏನು ಮಾಡೋದು? ಇದು ಪರಿಸ್ಥಿತಿ ಆ್ಯಕ್ಚುಲಿ ನಮ್ಮ ದೇವಸ್ಥಾನದ್ದು. ಇನ್ನೊಂದು 50 ವರ್ಷ ಆದಮೇಲೆ ಏನೆಲ್ಲ ಆಗುತ್ತೋ ಗೊತ್ತಿಲ್ಲ, ನೋಡೋಣ.
Full crowd actually. So ಅದೇ ಹೇಳಿದಲ್ಲ, ಸೊ ತುಂಬ ಜನ ಕೇಳ್ತಾರೆ ನನಗೆ, ನಿನಗೇನಪ್ಪ ಸಮಸ್ಯೆ, ಎಲ್ಲ ಕಡೆ ಹೋದರೆ ನಿನಗೆ ಸಮಸ್ಯೆ ಅಂತ. ನನಗೆ ಸಮಸ್ಯೆ ಇರೋದು ಏನಂದರೆ ಜನಗಳಿಗೆ ಸಮಸ್ಯೆ ಆಗಬಾರ್ದು ಅಷ್ಟೇ. ನನಗೆ ಎಲ್ಲ ಕಡೆ ಹೋದರೆ ಈ ಥರದ್ದೆಲ್ಲ ದುಡ್ಡಿಗೆ ಸಂಬಂಧಪಟ್ಟಂಥ ವಿಷಯದೇ ಸಮಸ್ಯೆ ಆಗೋದು. ಎಲ್ಲ ಕಡೆ ಎಲ್ಲ ದೇವಸ್ಥಾನಗಳೆಲ್ಲ ಆಲ್ಮೋಸ್ಟ್ ದುಡ್ಡು ಮಾಡೋದಕ್ಕೆ ನೋಡ್ದಾ ಹೋಲ್ಪ ಹೋಯಾ. ಸೊ ಆ ಥರ ನನ್ನ ಸಮಸ್ಯೆ ಏನಂದರೆ ಜನಗಳಿಗೆ ತೊಂದರೆ ಆಗಬಾರ್ದು ಅಂತ. ಇಲ್ಲಿ ದುಡ್ಡು, ಸೊ ಆಲ್ಮೋಸ್ಟ್ ಏನಂದರೆ ದುಡ್ಡಿನ ಮೇಲೆ ಡಿಪೆಂಡ್ ಆಗಿಬಿಟ್ಟು ಜನಗಳಿಗೆ ದರ್ಶನ ಆಗೋದು ಆ ಥರ. ಇದು ಇಲ್ಲಂತಲ್ಲ, ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲಿ ಇದೇ ಪರಿಸ್ಥಿತಿ. 100 ಕೊಟ್ಟರೆ 200 ಕೊಟ್ಟರೆ VIP ದರ್ಶನ, ಏನು ವ್ಯತ್ಯಾಸ? VIP ದರ್ಶನಕ್ಕೂ ಇದಕ್ಕೆ ಏನು ಇದು ಸಂಬಂಧ ಇದೆ ಅಲ್ವಾ? ಸೊ ಆ ಥರ ತುಂಬ ಸಮಸ್ಯೆಗಳಾಗ್ತಾಯಿದೆ. ಈ ದುಡ್ಡು ಮಾಡೋಕ್ಕೋಸ್ಕರ, ಇದನ್ನು ಇದು ಮಾಡೋಕ್ಕೋಸ್ಕರ ಈ ದುಡ್ಡುದು ಕ್ಯೂ ಮಾಡ್ತಾರಲ್ವ, ಸೊ ಅದನ್ನು ಮಾಡೋಕ್ಕೋಸ್ಕರ ಸೊ ಈ ನಾರ್ಮಲ್ ಕ್ಯೂ ಏನಿರುತ್ತೆ ಅದನ್ನು ಹಂಗೆ ಬ್ಲಾಕ್ ಮಾಡಿ ಇಟ್ಟಿರ್ತಾರೆ ಎಷ್ಟೋ ಒಂದೊಂದು ಗಂಟೆ. ಇವಾಗ ನೋಡಿ, ಇಲ್ಲಿ ನೋಡೋಕೆ ಹೋದರೆ ಆ್ಯಕ್ಚುಲಿ ನಮಗೆ ಆಲ್ಮೋಸ್ಟ್ ಒಂದು ಮಂತ್ರಾಲಯದಲ್ಲಿ ಸಮಸ್ಯೆ ನಮಗೆ ಅರ್ಧ ಗಂಟೆಯಲ್ಲಿ ದರ್ಶನ ಆಗಿದೆ. ಬಟ್ ಇಲ್ಲಿ ನೋಡಿ, ನಿಮಗೆ ಆಲ್ಮೋಸ್ಟ್ ಒಂದು 1.5 ಗಂಟೆ ಆಯಿತು ದರ್ಶನ ಆಗೋಕ್ಕೆ, ಏನಿರಲಿಲ್ಲ ಒಳಗಡೆ. ಆದರೂ ಈ ಥರ ಎಲ್ಲ ಸಮಸ್ಯೆ. ಪರವಾಗಿಲ್ಲ, ಅಷ್ಟು ಕಷ್ಟಪಟ್ಟಾದರೂ ನಮ್ಮ ದೇವ್ರದೊಂದು ದರ್ಶನ ಆಯಿತು. ಒಂದು ಆಸೆ ಇತ್ತು ನೋಡೋಕ್ಕೆ ಗಾಳಿ ಇದು ಪಂಚಮುಖಿ ಆಂಜನೇಯನ. ಒಳಗಡೆ ತುಂಬ ಚೆನ್ನಾಗಿದೆ ಪ್ರಾಣದೇವರು. ಬನ್ನಿ ಒಂದು ಸಲ, ಪ್ಲೇಸ್ ಚೆನ್ನಾಗಿದೆ. ಬಟ್ ಇಲ್ಲಿದ್ದು ವ್ಯವಸ್ಥೆಯಲ್ಲಿ ಸ್ವಲ್ಪ ನೋಡ್ಕೊಬೇಕು ಅಷ್ಟೇ. ಹಾಗೆ ನೋಡಿಬಿಟ್ಟು ಆಮೇಲೆ ಅಲ್ಲಿಂದ ಗೊತ್ತಾಗುತ್ತಲ್ಲ ಏನು ಕತೆ ಅಂತ. ಹಾಗೆ ಏನೇ ಇರ್ಬೋದು, ಆದರೆ ವಿಷಯ ಏನಂದರೆ ದುಡ್ಡಿನ ಮೇಲೆ ಜನಗಳಿಗೆ ದರ್ಶನ ಸಿಗೋದು ಅದು ನನಗೆ ಇಷ್ಟ ಇಲ್ಲ. ಅದು ಆ್ಯಕ್ಚುಲಿ ನನಗಂತಲ್ಲ, ಅದು ಆ್ಯಕ್ಚುಲಿ ಇರಬಾರ್ದು ಆ ಥರ. ಯಾಕಂದರೆ ದೇವರು ಎಲ್ರಿಗೂ ಒಂದೇ ಅಲ್ವಾ? ಸೊ ಒಳಗಡೆ ಇರುವಂಥ ದೇವರು ಎಲ್ರಿಗೂ ಒಂದೇ. ಸೊ 100 ರೂಪಾಯಿ ಕೊಟ್ಟವನಿಗೆ ಒಂದು ದರ್ಶನ, ಆಮೇಲೆ <laughs> ನಾರ್ಮಲ್ ಕ್ಯೂ ಅಲ್ಲಿ ಬರೋವನಿಗೆ ಒಂದು ದರ್ಶನ, ಆ ಥರ ಏನು ಇರಲ್ಲ. ಇದೆಲ್ಲ ದೇವರು ಮಾಡಿಲ್ಲ, ನಾವು ನಾವೇ ಮಾಡ್ಕೊಂಡಿದ್ದು. ಬಟ್ ನೋಡಿ, ಅದರಿಂದ VIP ಅವ್ರಿಗೆ ಯೂಸ್ ಆಗೋದಾದರೆ ಪರವಾಗಿಲ್ಲ, ಅದೇನು ಅದು it's a secondary. But ಇಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಈ VIP line ಹಂಗೆ ಫುಲ್ಲು ಬಿಟ್ಬಿಟ್ಟು ನಾರ್ಮಲ್ ಈಗ ದುಡ್ಡು ಕೊಡೋದು ಯಾರು ಹೋಗ್ತಿದ್ರೆ ಆ ಲೈನ್ ಬೇಕಂತಲೇ ಹೋಲ್ಡ್ ಮಾಡಿ ಇಟ್ಟಿರ್ತಾರೆ. ಅಲ್ಲಿ ಯಾರು ಮುಂದೆ ಹೋಗಿ ಅಂತ ಹೇಳೋರು ಇರಲ್ಲ. ಆಮೇಲೆ ಏನೋ ಸೊ ಆ ಥರ ಎಲ್ಲ ಚಾಲೆಂಜಸ್ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳೋದು ಅಷ್ಟೇ. ಓಕೆ, ಇಲ್ಲೇನು ನಿಮ್ಗೆ ಕಾಣಿಸ್ತಿದೆಯಲ್ಲ, ಸೊ ಇದು ಬಂದುಬಿಟ್ಟು ಒಳಗಡೆ ಇರೋ ದೇವ್ರದ್ದು ಆಂಜನೇಯನ, ಪಂಚಮುಖಿ ಆಂಜನೇಯದು ಹಾಸಿಗೆ ದಿಮ್ಮು ಮಂಚ ಅಂತ ಒಂದು ಪುರಾಣ ಇದೆ ಅಂತೆ. ನೋಡಿ ಅಲ್ಲಿ ಬರೆದಿದ್ದಾರೆ, ಆ ಬೆಡ್ ಆ್ಯಂಡ್ ಪಿಲ್ಲೋ, ಹಾಸಿಗೆ ಆ್ಯಂಡ್ ದಿಂಬು ಅಂತ ದೇವ್ರದ್ದು. ಸೊ ಆ ಥರ ಒಂದು ಪುರಾಣ ಇದೆ ಇಲ್ಲಿದು, ಇರ್ಬೋದೇನೋ. ಹಾಗೆ ಆಯಿತು. ಇವಾಗ ಒಂದು ಕಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ದರ್ಶನ ಆಯಿತು. ಸೊ ಅಲ್ಲಿ ಕೂಡ ಕ್ಯೂ ಇದ್ದರೆ ನಾವು ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ತಿದ್ದೀವಿ. ಯಾಕಂದರೆ ಇವಾಗಲೇ 4:30 ಆಗ್ತಾ ಬಂತು. ದೂರದಿಂದ ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ, ಆ ಕ್ಷೇತ್ರಕ್ಕೆ ಹೋದರೆ ಸಾಕು ಅಂತ ನನ್ನದೊಂದು ಅಭಿಪ್ರಾಯ. ನೋಡೋಣ, ಹೇಳಿದ್ದೀನಿ, ಕ್ಯೂ ಇಲ್ಲಿದ್ರೆ ಅದು ಹೋಗ್ಬಿಟ್ಟು ದರ್ಶನ ಮಾಡೋದು, ಕ್ಯೂ ಇದ್ದರೆ ಹಂಗೆ ಹೋಗೋದು, ಅದು ದೂರದಿಂದ ಕೈ ಮುಗಿದ್ಬಿಟ್ಟು ಹೋಗೋಣ ಅಂತ ಡಿಸೈಡ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಒಳಗಡೆ ದೇವಸ್ಥಾನ ತುಂಬ ಚೆನ್ನಾಗಿದೆ, ಹೋಗ್ಬೋದು. ಬಟ್ ಏನಂದರೆ ಅದೇ ಸ್ವಲ್ಪ ಅವ್ಯವಸ್ಥೆ ಎಲ್ಲ ಇದೆ.
ದುಡ್ಡು ಏನು ಮಾಡೋಕ್ಕಾಗಲ್ಲ, ದುಡ್ಡಿರೋ ಕಡೆ ದುಡ್ಡನ್ನು ಯಾರು ನೋಡ್ತಾರೆ ಅಲ್ಲಿ ಅವ್ಯವಸ್ಥೆ ಇದ್ದದೇ. ಸೊ ಮಂತ್ರಾಲಯದಲ್ಲಿ ಕೂಡ ನಾವು ನೋಡಿದ್ವಲ್ಲ, ಕೆಲವೊಂದಲ್ಲಿ ನೀಟ್ನೆಸ್ಸು ಮೇಂಟೆನೆನ್ಸು ಜನಗಳು ಮಾಡೋದು, ಬಟ್ ಅದನ್ನು ಕಮಿಟಿಯವರು ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು. ಯಾಕಂದರೆ ನಮ್ಮೂರಲ್ಲಿ ಕೂಡ ದೇವಸ್ಥಾನಗಳಿದ್ದಾವೆ, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಆಮೇಲೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ, ತುಂಬ ಒಳ್ಳೊಳ್ಳೆ ದೇವಸ್ಥಾನಗಳಿದ್ದಾವೆ. ಬಟ್ ಅಲ್ಲಿ ಕಮಿಟಿ ಚೆನ್ನಾಗಿದೆ, ಆಮೇಲೆ ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ. ಸೊ ಮೈನ್ ಅದೇ ಬೇಕು. ಸೊ ಈ ಕಡೆ ಘಟ್ಟದ ಮೇಲೆ ತುಂಬ ದೇವಸ್ಥಾನಗಳದ್ದು ಇದೇ ಸಮಸ್ಯೆ. ಇಲ್ಲೆಲ್ಲ ದುಡ್ಡು ನೋಡೋದು ಬಿಟ್ಟರೆ ಬೇರೆ ಏನು ಸುತ್ತಮುತ್ತ ವ್ಯವಸ್ಥೆ ಅಂತ ಏನೂ ಇರಲ್ಲ. ಇಲ್ಲಿ ನೋಡಿ, ನಿಮಗೆ ಕಮ್ಮಿ ಅಂದರೆ ಒಂದು 1,000 ಜನಗಳು ಭಿಕ್ಷೆ ಬೇಡ್ತಾ ಇರ್ತಾರೆ. ಕೈಗಾಲೆಲ್ಲ ಸರಿ ಇರುತ್ತೆ, ಆದರೂ ಭಿಕ್ಷೆ ಬೇಡ್ತಾ ಇರ್ತಾರೆ. ಸೊ ಆ ಥರದ್ದೆಲ್ಲ ತುಂಬ ಈ ದೂರದಿಂದ ಬರೋರಿಗೆಲ್ಲ ತುಂಬ ಒಂಥರ ಕಂಫರ್ಟೇಬಲ್ ಆಗಲ್ಲ ಆ್ಯಕ್ಚುಲಿ. ಸೊ ಅದೆಲ್ಲ ಸಮಸ್ಯೆಗಳಿದ್ದಾವೆ, ನೋಡೋಣ ಯಾವಾಗ ಫಿಕ್ಸ್ ಮಾಡ್ತಾರೆ ಏನು ಕತೆ ಅಂತ. ಬಟ್ ಅದೇ ಒಳ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಒಳಗಡೆ ಕ್ಯೂ ಅಲ್ಲಿ ಹೋದ್ರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಒಳಗಡೆ. ಭಾರಿ ತಂಪುಂಡದ, ಫುಲ್ ತಂಪಾಗಿದೆ. ಕುದುರೆನ
ಫಸ್ಟ್ ಬಂದು ಹೋಗಿರೋ ಪ್ಲೇಸ್, ರಾಯರ್ ಫಸ್ಟ್ ಬಂದು ಹೋಗಿರೋ ಪ್ಲೇಸ್ ಇದು.
ಹಾಂ ರಾಯರ್, ಹೌದಾ? ರಾಯರ್ ಫಸ್ಟ್ ಬಂದೋಗಿರೋ ಪ್ಲೇಸು.
ಆಮೇಲೆ ಮಂತ್ರಾಲಯಕ್ಕೆ ಹೋಗಿದ್ರು. ಫಸ್ಟ್ ಅವ್ರು ತಮಿಳ್ನಾಡಿಂದ ಬಂದ ತಕ್ಷಣ ಇಲ್ಲಿಗೆ ಬಂದು ಆನಂತರ ಇಲ್ಲಿ ಸ್ನಾನ ಎಲ್ಲ ಮಾಡಿ ಆಮೇಲೆ ಮಂತ್ರಾಲಯಕ್ಕೆ ಹೋಗಿದಾರಂತೆ. ಮತ್ತೆ ನೋಡಿ ಅಲ್ಲಿ ಅವ್ರು ಬಳಸ್ತಿದ್ದ ಅಂತ ಹರಳು ಕಲ್ಲು.
ಓ ಇದು ನೋಡಿ, ಇದು ನಮ್ಮ ರಾಯರು ಬಳಸ್ತಾ ಇದ್ದಂಥ ಅರಳುಕಲ್ಲು ಕಾಣಿಸ್ತಿರ್ಬೋದು ನಿಮಗೆ. ಅಂದರೆ ರಾಯರಿಗೆ ಬಳಸಿದ ಅರಳುಕಲ್ಲು. ಸೊ ಅದು ಏನು ಹೇಳ್ತಿದೆ ಅಂತ ಹೇಳಿದ್ರೆ ಪುರಾಣ. ಸೊ ಫಸ್ಟು ರಾಯರು ತಮಿಳ್ನಾಡಿಂದ ಇಲ್ಲಿ ಬಂದಿದ್ರಂತೆ. ಇಲ್ಲಿ ಬಂದುಬಿಟ್ಟು ಇಲ್ಲಿ ಏನೋ ಫಸ್ಟ್ ಸ್ನಾನ ಎಲ್ಲ ಮಾಡಿ ಆಮೇಲೆ ಇಲ್ಲಿ ಧ್ಯಾನ ಎಲ್ಲ ಮಾಡಿ ಹೋಗಿರೋದಂಥ ಒಂದು ಇತಿಹಾಸ ಇದೆ. ಶ್ರೀ ರಾಘವೇಂದ್ರ ಸ್ವಾಮಿ ಏಕ ಬೃಂದಾವನಕ್ಕೆ, ಏಕಶಿಲಾ ಬೃಂದಾವನಕ್ಕೆ ದಾರಿ ಹಾಕಿದ್ದಾರೆ ನೋಡಿ. ನೋಡಿ, ಇದು ನಮ್ಮ ತುಂಗಭದ್ರಾ ನದಿ ಹೆಂಗಿದೆ ಅಂತ. ತುಂಗಭದ್ರಾ ನದಿ ಇಲ್ಲಿ ಸ್ವಲ್ಪ ನೀಟಾಗಿದೆ, ತುಂಬ ಕ್ಲೀನ್ ಆಗಿದೆ ಆಕ್ಚುಲಿ.
ಮೋಸ್ಟ್ಲಿ ಇಲ್ಲಿ ಕೂಡ ಊಟದ ವ್ಯವಸ್ಥೆ ಇದೆ ಅನಿಸುತ್ತೆ. ಸೊ ಅದಕ್ಕೆಲ್ಲ ಪಾತ್ರೆ ಎಲ್ಲ ತೊಳಿತಿದ್ದಾರೆ ಮಧ್ಯಾಹ್ನ ಊಟ ಆಗಿ. ಶ್ರೀ ಉಷಾ ಪ್ರತ್ಯೂಷ ಸಹಿತ ಸರ್ವನಾರಾಯಣ ಪ್ರಸೀದತ. ಸ್ವಲ್ಪ ಸ್ವಲ್ಪ ಬರುತ್ತೆ ನನಗೆ ಹಿಂದಿ ಓದೋಕ್ಕೆ, ಯಾಕಂದರೆ ಹಿಂದಿ ಥರ್ಡ್ ಲ್ಯಾಂಗ್ವೇಜ್ ಇತ್ತಲ್ವ ಸ್ಕೂಲಲ್ಲಿ. ಹಾಗೆ ನಮ್ಮ ರಾಯರು ಆ್ಯಕ್ಚುಲಿ ಪ್ರತಿಷ್ಠಾಪನೆ ಮಾಡಿದ ಉಗ್ರ ನರಸಿಂಹ ದೇವರು ಅಂತ ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ರಾಯರು ಸ್ವತಃ ಅವರ ಕೈಯಿಂದಲೇ ಪ್ರತಿಷ್ಠಾಪನೆ ಮಾಡಿದಂಥ ದೇವಸ್ಥಾನ ಅಂತ ಇದು, ಉಗ್ರ ನರಸಿಂಹ ದೇವರು ಅಂತ. ನೋಡಿ ಆ್ಯಕ್ಚುಲಿ ಇಲ್ಲಿ ತುಂಬ ನೀಟಾಗಿದೆ, ತುಂಬ ಕ್ಲೀನಾಗಿ ಕೂಡ ಇದೆ ಈ ಪ್ಲೇಸು. ಇಲ್ಲಿ ಯಾರು ಸ್ನಾನ ಕೂಡ ಮಾಡ್ತಿಲ್ಲ, ಸ್ನಾನ ಮಾಡಿದರು ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅಟ್ಲೀಸ್ಟ್ ಇಂಥ ಇನ್ಸ್ಟ್ರಕ್ಷನ್ಸ್ ನಮ್ಮ ಮಠದಲ್ಲಿ ಎಲ್ಲೂ ಕೂಡ ನನಗೆ ಕಾಣಿಸಿಲ್ಲ ಆ್ಯಕ್ಚುಲಿ. ಸೊ ಮೋಸ್ಟ್ಲಿ ಅದೇ ರೀಸನ್ ಇರ್ಬೋದು, ಎಲ್ಲ ಭಕ್ತರು ಬೇಕಾದಂಗೆ ಏನೋ ಅವರು ಅವ್ರವ್ರ ಬಟ್ಟೆಗಳನ್ನ ಬಿಸಾಡೋದು, ಅಲ್ಲಿ ಎಲ್ಲೋ ಸುಮ್ಮನೆ ಏನು ಗಲೀಜೆಲ್ಲ ಮಾಡಿಕೊಂಡು. ಸೊ ಎಲ್ಲಿ ಕೂಡ ಇನ್ಸ್ಟ್ರಕ್ಷನ್ ಹಾಕಿರಲಿಲ್ಲ, ಮೋಸ್ಟ್ಲಿ ಅದೇ ರೀಸನ್ ಇರ್ಬೋದು, ಎಲ್ಲ ಗಲೀಜು ಮಾಡೋದು. ಜನಗಳಿಗಂತೂ ಗೊತ್ತಾಗಲ್ಲ. ಅಟ್ಲೀಸ್ಟ್ ಆ ದೇವಸ್ಥಾನದ ಕಮಿಟಿಯವರು ಆದರೂ ಏನಾದರೂ ಒಂದು ಇನ್ಸ್ಟ್ರಕ್ಷನ್ಸು, ಏನಾದರೂ ಒಂದು ಬೋರ್ಡೆಲ್ಲ ಹಾಕಿಸ್ಬೇಕು. ನೋಡಿ ಇಲ್ಲಿ ನಿಮ್ಗೆ ಒಂದು ಬೋರ್ಡ್ ನಾನು ತೋರಿಸ್ತೀನಿ. ಅಟ್ಲೀಸ್ಟ್ ಈ ಥರದೊಂದು ಸೈನ್ ಬೋರ್ಡ್ ಎಲ್ಲೂ ಕೂಡ ಹಾಕಿಲ್ಲ. ಹೌದು, ಕಾಣಿಸ್ತಿದೆ ನಿಮಗೆ? ನೋಡಿ ಇಲ್ಲಿ ಹಾಕಿದ್ದಾರೆ, ನದಿಯಲ್ಲಿ ಸಾಬೂನು, ಶಾಂಪು, ಬ್ರಷ್ ಈ ಥರ ವಸ್ತುಗಳನ್ನು ಬಳಸಬಾರ್ದು ಅಂತ. ಸೊ ಅಟ್ಲೀಸ್ಟ್ ಈ ಥರದೊಂದು ಇಲ್ಲಿ ಕೂಡ ಇನ್ಸ್ಟ್ರಕ್ಷನ್ಸು ಇಲ್ಲಿ ಕೂಡ ಹಾಕಿರಲಿಲ್ಲ ಅಲ್ಲಿ ಮಠದಲ್ಲಿ. ಸೊ ಅದೇ ಮೋಸ್ಟ್ಲಿ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಸೊ ಬೇಕಾಬಿಟ್ಟಿ ಜನಗಳು ಇಲ್ಲಿ ಸಾಬೂನು ಬಿಸಾಡೋದಿರ್ಬೋದು, ಅಥವಾ ತಾವು ಹಾಕಿರೋಂಥ ಒಳ ಉಡುಪುಗಳನ್ನ ಬಿಸಾಡೋದಿರ್ಬೋದು, ಆ ಥರ ಎಲ್ಲ ಮಾಡಿದ್ದಾರೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ ಅದೇ ತುಂಗಾ ನದಿನೇ ಇದು ಕೂಡ. ಜನಗಳಿಗೆ ಗೊತ್ತಾಗಲ್ಲ, ಅಟ್ಲೀಸ್ಟ್ ಕಮಿಟಿಯವರಾದರೂ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ನಾನು ಅದೇ ಅವಾಗ ಹೇಳ್ತಾ ಇದ್ದಲ್ವ, ಸೊ ನಮ್ಮೂರಲ್ಲಿ ಕೂಡ ತುಂಬ ದೇವಸ್ಥಾನಗಳಿದ್ದಾವೆ, ಸುಬ್ರಹ್ಮಣ್ಯ ಇರ್ಬೋದು ಅಥವಾ ಧರ್ಮಸ್ಥಳ ಇರ್ಬೋದು, ಅಲ್ಲಿ ಕೂಡ ತುಂಬ ಗಲೀಜು ಮಾಡ್ತಾರೆ. ಬಟ್ ಆದರೂ ಸ್ವಲ್ಪ ಇಷ್ಟೊಂದು ವರ್ಸ್ಟಾಗಿ ಇದು ಮಾಡಿಲ್ಲ. ಅಲ್ಲಿ ಮಾಡಿದರೂ ಕೂಡ ಅದನ್ನು ನೀಟಾಗಿ ಇಟ್ಕೊಳ್ಳುವಂಥ ವ್ಯವಸ್ಥೆ ಕೂಡ ಅಲ್ಲಿ ಮಾಡಿದ್ದಾರೆ. ಸೊ ದಯವಿಟ್ಟು ಯಾರಿದ್ದೀರಿ ಈ ಕಮಿಟಿಯಲ್ಲಿ, ಸೊ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಯಾಕಂತ ಹೇಳಿದರೆ ಅದು ತುಂಬ ಮುಜುಗರ ಆಗುತ್ತೆ ಅಲ್ಲೆಲ್ಲ. ನಾವೊಂದು ತುಂಗಭದ್ರಲ್ಲಿ ಸ್ನಾನ ಮಾಡಿಬಿಟ್ಟು ರಾಯರ ದರ್ಶನ ಮಾಡೋಣ ಅಂತ ಹೋದರೆ ಅಲ್ಲಿ ಇರೋ ಗಲೀಜುಗಳನ್ನು ನೋಡಿದರೆ ತುಂಬ ಬೇಸರ ಆಗುತ್ತೆ. ದಯವಿಟ್ಟು ಈ ಕಮಿಟಿಯವ್ರ ಇದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಗಮನ ಕೊಟ್ಟು ಅದಕ್ಕೆ ಏನಿದೆ ಅದರದ್ದು ಒಂದು ಸಮಸ್ಯೆ ಅದನ್ನು ಸ್ವಲ್ಪ ಬಗೆಹರಿಸೋ ಕಡೆ ಸ್ವಲ್ಪ ಗಮನ ಕೊಡಿ ಅಂತ ಕೇಳ್ಕೊಳ್ಳೋದಷ್ಟೇ. ನೋಡಿ ಇದು ಶ್ರೀ ಅಣ್ಣಪ್ಪಾಚಾರ್ಯರು ಪ್ರತಿಷ್ಠಾಪನೆ ಅಂತೆ, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಏಕಶಿಲಾ ಬೃಂದಾವನ ಅಂತ.
ಮತ್ತು ಇದು ನೋಡಿ ಹೋಮಕುಂಡ ಫುಲ್ಲು ಸಗಣಿಯಲ್ಲಿ ಕಲ್ಲಲ್ಲಿ ಮಾಡಿರುವಂಥ, ಹಳೆಯ ಕಾಲದ ಋಷಿ ಮುನಿಗಳು ಹಿಂಗೆ ಮಾಡ್ತಿದ್ರಲ್ಲ ಅದೇ ಥರ. ಇದು ಬಂದ್ಬಿಟ್ಟು ರಾಯರು ಜಪಕ್ಕೆ ಕೂತ್ಕೊಳ್ತಿದ್ದಂಥ ಕಟ್ಟೆ ಅಂತೆ. ಅದಕ್ಕೆ ಇಲ್ಲಿ ಬರೆದ ನೋಡಿ, ಶ್ರೀ ಗುರು ರಾಯರ ಜಪದ ಕಟ್ಟೆ ಅಂತ. ಫುಲ್ಲು ನ್ಯಾಚುರಲ್ ಆಗಿ ಮಾಡಿದ್ದಾರೆ ನೋಡಿ, ಸಗಣಿಯೆಲ್ಲ ಇದು ಮಾಡಿಬಿಟ್ಟು. ಇದು ಬೇವಿನ ಮರ.
ರಾಯರು ತಮಿಳ್ನಾಡಿಂದ ಇಲ್ಲಿಗೆ ಬಂದು ಇಲ್ಲಿ ಫಸ್ಟ್ ಅವರು ಅಲ್ಲಿ ಅದನ್ನ ನದಿ ಕಾಣ್ತಿದೆ ಅಲ್ವಾ, ನಾನು ನಿಮ್ಮ ಇವ್ರು ತೋರಿಸ್ತಿರ್ತಾರೆ. ಸೊ ಆ ನದಿಲೇ ಅವ್ರು ಫಸ್ಟ್ ಸ್ನಾನ ಮಾಡ್ಕೊಂಡ್ಬಂದು ನೆಕ್ಸ್ಟ್ ಜಪ ಮಾಡುವಂಥ ಸ್ಥಳನೂ ಕೂಡ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀವಿ ನಾವು. ಅಲ್ಲಿ ಜಪ ಮಾಡಿದ ನಂತರ ಅವರು ಇಲ್ಲಿಂದ ಗುರು ರಾಘವೇಂದ್ರ ಅಂದರೆ ಮಂತ್ರಾಲಯಕ್ಕೆ ಹೋಗಿದ್ದಾರೆ ಅನ್ನೋದು ಇತಿಹಾಸ ಇದೆ. ಸೊ ಆನಂತರ ಅಲ್ಲಿಂದ ಡೈರೆಕ್ಟಾಗಿ ನೀವು ಅಲ್ಲಿ ಜಪ ಮಾಡೋ ಪ್ಲೇಸ್ ಎಲ್ಲ ನೋಡಿಕೊಂಡು ಡೈರೆಕ್ಟಾಗಿ ಇಲ್ಲಿಂದ ಮೇಲ್ಗಡೆ ಬಂದರೆ ಇಲ್ಲಿ ಬಚ್ಚಾಲಮ್ಮ ಅನ್ನೋ ದೇವಸ್ಥಾನ ಇದೆ. ಸೊ ಅದೇ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇಲ್ಲಿ ಗಾಳಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ಅಲ್ಲಿ ಇದು ಡ್ಯಾಮ್ ನೀರು ಬಿಟ್ಟಿರೋದಂತೆ ಇವಾಗ ನೋಡಿ. ಅಲ್ಲಿ
ಹೊಸಪೇಟೆ ಡ್ಯಾಮ್.
ಹೊಸಪೇಟೆ ಡ್ಯಾಮ್ನ ನೀರನ್ನ ಬಿಟ್ಟಿದ್ದಾರಂತೆ. ಇಲ್ಲಿ ಮಳೆ ತುಂಬ ಕಡಿಮೆ ಅಂತ ಅವ್ರು ಹೇಳಿದ್ರು. ಒಂಚೂರು ಲೈಟಾಗಿ ಬರುತ್ತೆ, ಇಲ್ಲಿ ಮಳೆ ನೀರಿಲ್ಲ, ಅದು ಡ್ಯಾಮ್ ನೀರನ್ನ ಬಿಟ್ಟಿರೋದು ಅಂತ ಹೇಳಿದ್ದಾರೆ.
ಒಂದೇ ಒಂದು ಇನ್ಸ್ಟ್ರಕ್ಷನ್ಸ್ ಬೋರ್ಡಲ್ಲಿ ನೋಡಿದೆ, ಅದೇ ನಾನು ಯಾವಾಗ ಹೇಳಿದೆ ವಿಡಿಯೋದಲ್ಲಿ. ಸೊ ಈ ಥರದ ಒಂದು ಇನ್ಸ್ಟ್ರಕ್ಷನ್ಸ್ ಬೋರ್ಡ್, ದಯವಿಟ್ಟು ಯಾರು ಸಾಬೂನನ್ನು ಯೂಸ್ ಮಾಡಬೇಡಿ, ಬ್ರಷ್ನ ಯೂಸ್ ಮಾಡಬೇಡಿ ಅಂತ ಹಾಕಿರೋ ಒಂದು ಇನ್ಸ್ಟ್ರಕ್ಷನ್ಸ್ ಅದೊಂದು ಮಾತ್ರ ನಾನು ನೋಡಿರೋದು, ಬೇರೆ ಎಲ್ಲೂ ಕೂಡ ನನಗೆ ಕಾಣಿಸಿಲ್ಲ. ಸೊ ಮೋಸ್ಟ್ಲಿ ಅದಕ್ಕೋಸ್ಕರ ಇಲ್ಲಿ ಈ ಪ್ಲೇಸ್, ಇಲ್ಲಿ ಏನು ನದಿ ಸೈಡ್ ಎಲ್ಲ ಇದೆ, ತುಂಬ ನೀಟಾಗಿದೆ, ತುಂಬ ಕ್ಲೀನಾಗಿದೆ, ಯಾರು ಗಲೀಜೆಲ್ಲ ಮಾಡಿಲ್ಲ.
ಕ್ಲೀನ್ ಆಗಿದೆ ಅಂದ್ರೆ ಕೆಳಗಡೆ ಇಳಿಯೋಕು ಬಿಡಲ್ಲ ಯಾರನ್ನು, ಅದಕ್ಕೋಸ್ಕರ ಕ್ಲೀನ್ ಇದೆ ಅಷ್ಟೇ.
ಸೊ ಎಲ್ಲಿ ಕೆಳಗಡೆ ಯಾರನ್ನೂ ಇಳಿಯೋಕ್ಕೂ ಬಿಡಲ್ಲ. ಸೊ ಆ ಥರ ಅದಕ್ಕೋಸ್ಕರ ಕ್ಲೀನ್ ಇದೆ.
ಯಾರಾದ್ರೂ ಇಳಿತಾ ಇದ್ರೆ
ಆಮೇಲೆ ಅಲ್ಲ, ಅಟ್ಲೀಸ್ಟ್ ಒಂದು ಇನ್ಸ್ಟ್ರಕ್ಷನ್ಸ್ ಬೋರ್ಡ್ ಹಾಕಿದ್ರು ಜನಗಳಿಗೆ ಗೊತ್ತಾಗುತ್ತೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಜನಗಳಿಗೆ ಫಸ್ಟ್ ಆಫ್ ಆಲ್ ಗೊತ್ತಾಗಲ್ಲ, ಸೊ ಫಾಲೋ ಮಾಡಲ್ಲ.
ಅಲ್ಲ, ಫಾಲೋ ಮಾಡಲ್ಲ ಹಾಕಿದ್ರು, ಬಟ್ ಜಸ್ಟ್ ಕಾಮನ್.
ಬಟ್ ಹಾಕಿದರೆ ಅಟ್ಲೀಸ್ಟು ಹಾಕಿದ್ರು ಅಟ್ಲೀಸ್ಟ್ ಒಂದು ಹಾಕಿದ್ರು ಅದೊಂದು ನಮ್ಮ ಕರ್ತವ್ಯ ಮಾಡ್ದಂಗೆ. ಬಟ್ ಅಷ್ಟು ಅದನ್ನು ಕೂಡ ಮಾಡಿಲ್ಲ ಅಂತ ಅಲ್ಲಿ ಮಠದಲ್ಲಿ ಅದೊಂದು ಬೇಜಾರು ಸಂಗತಿ. ಸೊ ದಯವಿಟ್ಟು ಅದನ್ನು ನಾನು ಅವಾಗ ಹೇಳಿದಾಗೆ ಸ್ವಲ್ಪ ಕಮಿಟಿಯವರು ಸ್ವಲ್ಪ ಅದರ ಬಗ್ಗೆ ಗಮನ ಕೊಡಿ. ಓಕೆ ನೋಡಿ, ಅಲ್ಲಿ ನಿಮ್ಗೆ ಕಾಣಿಸ್ತಿದೆಯಾ? ಸೊ ಈ ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ದೇವಸ್ಥಾನದ ಕಟ್ಟಡ ಏನಿದೆ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಕಟ್ಟಿದಂತೆ. ಅಂದರೆ ಈ ಸೆಮೆಂಟ್ ಗಿಮೆಂಟ್ ಏನು ಯೂಸ್ ಮಾಡಿಲ್ಲ ಅಂತ. ಸೊ ಅದಿರೋದು ಇತಿಹಾಸ ನೋಡಿ. ಇದೇ ದೇವಸ್ಥಾನ ಆ್ಯಕ್ಚುಲಿ ಬರೀ ಏನು ಸೆಮೆಂಟ್ ಗಿಮೆಂಟ್ ಏನು ಯೂಸ್ ಮಾಡಿಲ್ಲ ಅಂತ, ಬರೀ ಬಾಳೆಹಣ್ಣು ಆಮೇಲೆ ಬೆಲ್ಲ, ಅದರ ಕಾಂಬಿನೇಷನಿಂದ ಅದೇನು ಅಂಟು ಬರುತ್ತೆ, ಅದರಿಂದನೇ ಈ ಕಲ್ಲೆಲ್ಲ ಕೂರಿಸಿರೋದಂತ. ಇದೊಂದು ವಿಶೇಷ ಅಂತ ಈ ದೇವಸ್ಥಾನದ್ದು.
ನಿಖಲ್ ಖಾಲಿ ವಿಡಿಯೋ ತೂಪುನ್ ಮಾತ್ರ ಸಬ್ಸ್ಕ್ರೈಬ್ಲ ಶೇರ್ಲ ಮನ್ಪೊಡು.